ಯಾರ್ ನೀವು?
ಮೇಡಮ್, ನಿಮ್ಮ ಹಸ್ಬೆಂಡ್ ನನಗೇನೋ ಕೆಲಸ ಇದೆ ಅಂತ ಕಳಿಸಿದ್ರು ಮೇಡಮ್.
ನನ್ ಹಸ್ಬೆಂಡ್ ಕಳ್ಸಿದ್ರಾ? ಏನ್ ಕೆಲ್ಸ ಇದೆಯಂತೆ?
ಹೌದು ಮೇಡಮ್, ನಾನು ಅವ್ರ ಆಫೀಸಲ್ಲಿ ಕಾರ್ಪೆಂಟರ್ ಕೆಲಸ ಎಲ್ಲ ನೋಡ್ಕೋತೀನಿ. ನಿಮ್ಮ ಮನೇಲಿ ಡೋರ್ ಏನೋ ರಿಪೇರಿ ಆಗಿದೆ, ಅದಕ್ಕೆ ಹೋಗಿ ನೋಡು ಅಂತ ನಂಗೆ ಹೇಳಿದ್ರು ಮೇಡಮ್.
ಓ ಹಂಗಾ, ಒಂದ್ ನಿಮಿಷ ಇರಿ, ನಾನು ಫೋನ್ ಮಾಡಿ ಕೇಳ್ತೀನಿ. ಅವರು ಕೆಲ್ಸದಲ್ಲಿ ಬ್ಯುಸಿ ಇದಾರನ್ಸತ್ತೆ, ಫೋನ್ ತೆಗೀತಿಲ್ಲ. ನೀವಿವಾಗ ಹೋಗಿ ಆಮೇಲೆ ಬರ್ತೀರಾ?
ಮೇಡಮ್, ನಾನು ತುಂಬ ದೂರದಿಂದ ಬರ್ತೀನಿ, ಮತ್ತೆ ತಿರುಗಿ ಬರ್ಬೇಕಂದ್ರೆ ಅದು ತುಂಬ ಕಷ್ಟ ಮೇಡಮ್. ನಾನು ಬೇಕಾದ್ರೆ ಕೆಲಸ ಮುಗಿಸ್ಬಿಟ್ಟು ಹೋಗ್ತೀನಿ ಮೇಡಮ್. ಆಮೇಲೆ ಬೇಕಾದರೂ ನಾನು ಸಾರ್ ಹತ್ರ ಕಾಸನ್ನ ಕೇಳಿ ತಗೋತೀನಿ.
ಹಾಗಂತೀರಾ? ಆ,
ಏನು ಮೇಡಮ್ ಅಷ್ಟೊಂದು ಯೋಚನೆ ಮಾಡ್ತಿದ್ದೀರಾ?
ಏನೂ ಇಲ್ಲ, ಅವರು ಯಾವ ಡೋರ್ ರಿಪೇರ್ ಮಾಡ್ಬೇಕು ಅಂತ ಹೇಳಲೇ ಇಲ್ಲ.
ಮೇಡಮ್, ನಿಮ್ಮ ಮನೇಲಿರೋ ಎಲ್ಲ ಬಾಗಿಲೂ ತೋರಿಸಿ, ಅದರಲ್ಲಿ ಯಾವ ಡೋರ್ ರಿಪೇರಿ ಆಗಿದೆ ಅಂತ ನಾನೇ ನೋಡ್ಕೋತೀನಿ.
ಹೌದಾ? ಸರಿ, ಒಳಗ್ ಬನ್ನಿ.
ಹ್ಞೂ
ಇದ್ರಲ್ಲೇ ಪ್ರಾಬ್ಲಮ್ ಅನ್ಸತ್ತೆ.
ಸರಿ ಮೇಡಮ್, ನಾನು ಇದನ್ನು ನೋಡ್ಬಿಟ್ಟು ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ.
ಸರಿ, ಓಕೆ.
ಮೇಡಮ್, ತುಂಬ ದಾಹ ಆಗ್ತಿದೆ, ಕುಡಿಯೋದಕ್ಕೆ ಸ್ವಲ್ಪ ನೀರು ತೊಗೊಂಬರ್ತೀರಾ?
ಏನು, ಬಂದ್ ಐದ್ ನಿಮಿಷನೇ ಆಯ್ತು, ಅಷ್ಟು ಬೇಗ ಟಯರ್ಡ್ ಆಗ್ಬಿಟ್ರಾ? ಸರಿ ಸರಿ, ನಾನು ಹೋಗಿ ತರ್ತೀನಿ. ತಗೊಳ್ಳಿ ನೀರು.
Thank you madam.
ಹ್ಮ್. ಹೇಯ್, ಯಾಕೆ ಡೋರ್ ಮುಚ್ತಾ ಇದ್ಯಾ?
ಸುಮ್ಮನೆ ಮೇಡಮ್,
ಏನ್ ಸುಮ್ನೆ, ಬಾಗಲ್ ತೆಗಿ.
ಮರ್ಯಾದೆಯಿಂದ ನಿನ್ನ ಕತ್ತಲ್ಲಿರೋ ಚೈನ್ ತೆಗೆದು ನನ್ನ ಕೈಲಿ ಕೊಡು.
ಏನು? ಏನ್ ಬೇಕಂದೆ?
ಏನು ಕಿವಿ ಕೇಳಿಸಲ್ವಾ? ನಾನು ಹೇಳೋದು ಅರ್ಥ ಆಗಿಲ್ವಾ? ನೀನ್ ಕತ್ತಲ್ಲಿರೋ ಚೈನ್ ತೆಗೆದ್ಬಿಟ್ಟು ನನ್ನ ಕೈಲಿ ಕೊಡು ಅಂತ ಹೇಳ್ತಾ ಇದ್ದೀನಿ.
ಆಗಲ್ಲ.
ಏನೋ ಆಗೋದಿಲ್ವಾ? ಹಾಗಾದ್ರೆ ಇಲ್ಲಿ ಒಂದು ಕೊಲೆ ಆಗುತ್ತೆ ಅಷ್ಟೇನೆ. ಚೈನ್ ಮುಖ್ಯನಾ ಜೀವ ಮುಖ್ಯನಾ ಅಂತ ನೀನೇ ನಿರ್ಧರಿಸು.
ಸರಿ, ನನ್ಗೇನು ಮಾಡ್ಬೇಡ, ನಾನು ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್ ಬೇಗ ಆಗ್ಲಿ.
ಆ, ಒಂದ್ ನಿಮಿಷ ತಗೊಳ್ಳಿ.
ಹ್ಮ್ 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 ಸರಿ, ನಾನಿಲ್ಲಿ ಬಂದೋದ್ ವಿಷಯನೋ ನಿನ್ ಕತ್ತಲಿದ್ದ ಚೈನ್ ನನ್ ಕೊಟ್ಟಿದ್ ವಿಷಯನೋ ಯಾರತ್ರಾದ್ರೂ ಬಾಯಿ ಬಿಟ್ಟೆ ಅಂತ ಇಟ್ಕೋ, ಸರಿನಾ ಕಂದ?
ಹ್ಮ್. ಛೆ! ಇವ್ರಾ? ಬೇಕಿರ್ಬೇಕಾದ್ರೆ ಫೋನ್ ತೆಗೀದೇ ಈಗ್ ಫೋನ್ ಮಾಡ್ತಿದಾರ್ ನೋಡು.
ಹಲೋ ಹೇಳೆ, ಕಾಲ್ ಮಾಡಿದ್ದೆ.
ಹಲೋ! ರೀ, ನೀವ್ ಕಳ್ಸ್‌ಕೊಟ್ರಿ ಅಂತ ಯಾರೋ ಕಾರ್ಪೆಂಟ್ರ್ ಬಂದಿದ್ದ.
ಏನದು?
ಬಾಗಿಲ್ ಮುಚ್ಚಿ ನನ್ನ ಹೆದ್ರಿಸಿ ಇದ್ದಿದ್ ಒಡವೆ ಎಲ್ಲ ಎತ್ಕೊಂಡೋಗ್ಬಿಟ್ಟ.
ಏ, ನಾನು ಯಾರನ್ನೂ ಕಳ್ಸಿಲ್ವೇ? ನಾನು ಫೋನ್ ಮಾಡೋವರೆಗೂ ನೀನು ಸ್ವಲ್ಪ ವೇಟ್ ಮಾಡ್ಬೋದೈತಲ್ಲ. ಇವಾಗ ನೋಡು, ಯಾವನೊಬ್ಬ ಬಂದು ಎಲ್ಲಾನು ಓಡ್ಕೊಂಡು ಹೋದ. ಸರಿ, ನೀನು ಸ್ವಲ್ಪ ವೇಟ್ ಮಾಡು, ನಾನು ಬೇಗ ಮನೆಗೆ ಬರ್ತೀನಿ. ನಾನು ಬಂದ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡೋಣ.
ಸರಿ ರೀ.